Garuda Express, an international courier service.
Challenging star Darshan ರವರ ಚಕ್ರವರ್ತಿಯು ದೇಶದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿಯಾಗಿತ್ತು. ಇಂದು ಚಿತ್ರವು ದೇಶದೆಲ್ಲೆಡೆ ಹಾಗೂ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಬಿಡುಗಡೆಯಾಗಿದೆ. ಚಕ್ರವರ್ತಿಯು ಬಿಡುಗಡೆಯಾದ ಮೊದಲನೇ ದಿನವೇ ಸ್ಯಾಂಡಲ್ವುಡ್ನ ಎಲ್ಲಾ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಿದೆ. ರಾಜ್ಯದ ಎಲ್ಲಾ ಕಡೆಗಳಲ್ಲಿಯೂ ಅಮೋಘವಾಗಿ ಹೌಸ್ಫುಲ್ ಶೋಗಳನ್ನ ಕಾಣ್ತಾ ಇದೆ. ಚಕ್ರವರ್ತಿಯ ಡಿಮ್ಯಾಂಡ್ ನ ನೋಡಿ ಬಾಕ್ಸ್ ಆಫೀಸ್ ಹತ್ರ ಚಿತ್ರದ ಕಲೆಕ್ಷನ್ ಬಗ್ಗೆ ತಿಳಿದುಕೊಳ್ಳೋ ಕುತೂಹಲ ಇದ್ದೇ ಇರುತ್ತೆ. ಹೌಸ್ಫುಲ್ ಆದ್ಮೇಲೂ ಕೂಡ ಚಿತ್ರಮಂದಿರದಲ್ಲಿ ಸೀಟ್ಗಳನ್ನು ಕೂಡ ಲೆಕ್ಕಿಸದೆ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತು ಚಿತ್ರವನ್ನ ವೀಕ್ಷಿಸಿದ್ದಾರೆ. ಹೀಗಾಗಿ ಖಂಡಿತ ಲೆಕ್ಕಗಳನ್ನ ಹೇಳೋಕಾಗಿಲ್ಲ. ಆದ್ರೂ ಫಸ್ಟ್ ಡೇ ಕಲೆಕ್ಷನ್ ಅನ್ನ ಸುಮಾರು ಹತ್ತರಿಂದ ಹನ್ನೆರಡು ಕೋಟಿಗಳಾಗಿರಬಹುದು ಅಂತ ಲೆಕ್ಕ ಹಾಕಲಾಗಿದೆ. ಚಕ್ರವರ್ತಿಯ ಅಬ್ಬರಕ್ಕೆ ಬಾಕ್ಸ್ ಆಫೀಸ್ ಮತ್ತೊಮ್ಮೆ ಶೇಕ್ ಆಗಿದೆ. ಇದು ಇನ್ನು ಶುರು ಮಾತ್ರ. ಮುಂದೆ ಇನ್ನೆಷ್ಟು ಕಲೆಕ್ಟ್ ಮಾಡುತ್ತೆ, ಇನ್ಯಾವ್ಯಾವ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡುತ್ತೆ ಅಂತ ನಾವು ನಿಮ್ಗಾಗಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.